ಹಾಯ್, ಹಲೋ, ನಮಸ್ತೆ friends, welcome to my channel. ನೋಡಿರಿ, ನಾನು ಇವತ್ತು ಒಂದು ಸ್ಪೆಷಲಾಗಿ ಬೋಂಡಾ ಮಾಡುವಂಥ ರೆಸಿಪಿನ ಶೇರ್ ಮಾಡತ್ತೇನೆ ನೋಡ್ರಿ ಇವಾಗ.
ನೋಡಿ ಫ್ರೆಂಡ್ಸ್, ಈ ಥರ ಬೋಂಡ ಮಾಡೋಕೆ ಏನೆಲ್ಲ ಬೇಕನ್ನೋದನ್ನು ಕೂಡ ತೋರಿಸ್ತೇನೆ. ಫಸ್ಟ್ನೇದಾಗಿ ನಾನು ಒಂದು ಬೋಗಣಿ ತೊಗೊಂಡೇನಿ ನೋಡಿರಿ. ಇಲ್ಲಿ ಒಂದು ಪಾತ್ರೆ ತೊಗೊಂಡ್ಬಿಟ್ಟು ಅದಕ್ಕೆ 1 ಕಪ್ ಆಗುವಷ್ಟು ಕಡಲೆಬೇಳೆನ ಹಾಕ್ಕೊಳತ್ತೀನಿ. ಅದಾದಮೇಲೆ ನೆಕ್ಸ್ಟ್ 2 ಕಪ್ ಆಗುವಷ್ಟು ಉದ್ದಿನಬೇಳೆ ಕೂಡ ಹಾಕ್ಕೊಳತ್ತೀನಿ ನೋಡಿರಿ. ಇಲ್ಲಿ 1 ಕಪ್ ಕಡಲೆಬೇಳೆ ಮತ್ತು 2 ಕಪ್ ಉದ್ದಿನಬೇಳೆ ಹಾಕೊಂಡ್ಬಿಟ್ಟು ಕ್ಲೀನಾಗಿ ವಾಶ್ ಮಾಡ್ಕೊಳತ್ತೀನಿ ನಾನು. ಯಾಕಂತಂದ್ರೆ ಹೊರಗಡೆ ನಾವು ತರೋದ್ರಿಂದ ಇದಕ್ಕೆ ಸ್ವಲ್ಪ ಪೌಡ್ರ್ ಗಿೌಡ್ರ್ ಎಲ್ಲ ಮಿಕ್ಸ್ ಮಾಡಿರ್ತಾರಲ್ಲ, ಹೀಗಾಗಿ ನಾನು ಒಂದು 2-3 ಸತಿ ಕ್ಲೀನಾಗಿ ವಾಶ್ ಮಾಡ್ಕೊಳತ್ತೀನಿ ನೋಡಿರಿ. ಇವಾಗ ಪೂರ್ತಿಯಾಗಿ ಕ್ಲೀನಾಗಿ ವಾಶ್ ಮಾಡ್ಕೋಬೇಕಾಗ್ತೈತಿ ನಾವು. ಅದು ಪೌಡ್ರ್ ಎಲ್ಲ ಹೋಗುತ್ತಾ ನಾನು ಸ್ವಲ್ಪ ತಿಳಿ ನೀರು ಬರುತ್ತಾ ನಾನು ವಾಶ್ ಮಾಡ್ಕೋಬೇಕು ನೋಡಿರಿ. ಇವಾಗ ನಾನು ಕ್ಲೀನಾಗಿ ವಾಶ್ ಮಾಡ್ಕೊಂಡು ಅದಾದಮೇಲೆ ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು 3-4 ಅವರ್ ನೆನಿಲಾಕಂತಂದು ಇಡಾತೇನೆ ನಾ ಇವಾಗ. ನೋಡಿರಿ, ಒಂದು 2-3 ಕಪ್ನ ಆಗುವಷ್ಟು, ಇಲ್ಲ ಅದು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಎಲ್ಲ ಮುಳುಗೋ ಥರ ನೀರು ಹಾಕೋಬೇಕು. ಅದಾದಮೇಲೆ ನೋಡಿರಿ, ಒಂದು 2-3 ಅವರ್ ಬಿಟ್ಟು ನಾನು ತೆಗೆದು ನೋಡ್ತೇನೆ. ಅದಾದಮೇಲೆ ಇದು ಪೂರ್ತಿಯಾಗಿ ಎಲ್ಲ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಈ ಥರ ನೆಂದಾವೆ ನೋಡಿರಿ. ಇಲ್ಲಿ ಮಾರ್ನಿಂಗ್ ಹಾಕಿಬಿಟ್ರೆ ನಾವು ಈವ್ನಿಂಗ್ವರೆಗೂ ಇಲ್ಲ ಮಧ್ಯಾಹ್ನದವರೆಗೂ ಆರಾಮಾಗಿ ನಾವು ಈ ರೆಸಿಪಿನ ಮಾಡ್ಕೋಬೋದು. ನೆಕ್ಸ್ಟ್ ನೋಡಿರಿ, ಇವಾಗ ನಾನು ಒಂದು ಮಿಕ್ಸರ್ ಜಾರಿಗೆ ಈ ಕಡಲೆಬೇಳೆನ ಮತ್ತು ಉದ್ದಿನಬೇಳೆನ ಹಾಕಿಬಿಟ್ಟು ರುಬ್ಕೊಳತ್ತೇನೆ ನಾನು. ಇದಕ್ಕೆ ಏನೆಲ್ಲ ಹಾಕೋತೇನೆ ಅನ್ನೋದು ಕೂಡ ತೋರಿಸ್ತೇನೆ ನೋಡಿರಿ. ಇವಾಗ ಫಸ್ಟಿಗೆ ನಾನು ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಈ ಜಾರಿಗೆ ಹಾಕ್ಕೊಳತ್ತೇನೆ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಇದಕ್ಕೆ ಏನೇನು ಮಸಾಲೆ ಬೇಕಲ್ಲ ಅದನ್ನು ಹಾಕ್ಕೊಳತ್ತೀನಿ ನೋಡಿರಿ. ಇವಾಗ ಫಸ್ಟ್ನೇದಾಗಿ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳತ್ತೇನೆ. ಅದಾದಮೇಲೆ ಒಂದು ಮೆಣಸಿನ್ಕಾಯಿ ಹಾಕ್ಕೊಳತ್ತೇನೆ. ಅದಾದಮೇಲೆ ನಾನು ಆನಿಯನ್ನ ಕಟ್ ಮಾಡಿ ಇಟ್ಕೊಂಡೇನಿ ನಾನು. ಅದಕ್ಕೆ ಒಂದು 2 ಪೀಸ್ ಆಗುವಷ್ಟು ಆನಿಯನ್ ಹಾಕ್ಕೊಳತ್ತೀನಿ. ಅದಾದಮೇಲೆ ಒಂದೆರಡು ಬೆಳ್ಳುಳ್ಳಿ ಹೆಸರು ಹಾಕ್ಕೊಳತ್ತೀನಿ ನೋಡಿರಿ. ಇವಾಗ ಫ್ರೆಂಡ್ಸ್, ಇವಾಗ ಜಾರ್ ಮುಚ್ಚಳ ಹಾಕೊಂಡ್ಬಿಟ್ಟು ನಾನು ಇದನ್ನು ಸಣ್ಣಗೆ ರುಬ್ಕೊಳತ್ತೀನಿ ನೋಡಿರಿ. ಈ ಥರ ಬ್ಯಾಟರ್ ರೆಡಿ ಆಗೈತಿ ಇದು. ಉಳ್ದಿರೋದೆಲ್ಲ ಮಿಕ್ಕಿರೋದನ್ನು ಇದೇ ಥರ ಬ್ಯಾಟರ್ ನಾವು ರೆಡಿ ಮಾಡ್ಕೋಬೇಕಾಗ್ತೈತಿ ನೋಡಿರಿ. ಇಲ್ಲಿ ಮಿಕ್ಕಿದ್ದ ಒಂದು 2-3 ಜಾರ್ ಆಗುವಷ್ಟೆಲ್ಲನೂ ನಾನು ಬೇಳೆನ ನೆನೆಸ್ಕೊಂಡಿದ್ನಲ್ಲ, ಹೀಗಾಗಿ ಒಂದು 2-3 ಸತಿ ಹಾಕೋಬೇಕಾಗ್ತೈತಿ ನೋಡಿರಿ. ಇಲ್ಲಿ ಉಳ್ದಿದ್ದಂಥದ್ದು ಎಲ್ಲ ಹಾಕ್ಕೊಂಡ್ಬಿಟ್ಟು ಮತ್ತು ಇದು ಮಸಾಲೆ ಏನು ಬೇಕಲ್ಲ ಅದನ್ನು ಹಾಕ್ಕೊಂಡ್ಬಿಟ್ಟು ನಾನು ಬ್ಯಾಟರ್ನ ರೆಡಿ ಮಾಡಿಕೊಂಡೆ. ಇವಾಗ ಇದು ಕಂಪ್ಲೀಟಾಗಿ ರೆಡಿ ಆಯ್ತು ಅಂತಲೇ ಹೇಳ್ಬೋದು. ಇದಕ್ಕಿನ್ನು ಉಳಿದಿರೋ ಅಂಥ ಏನೇನು ಮಸಾಲೆ ಹಾಕೋಬೇಕು ಅನ್ನೋದು ಕೂಡ ನಾನು ತೋರಿಸ್ತೇನೆ ನೋಡಿರಿ. ಇಲ್ಲಿ ಸ್ವಲ್ಪ ಹೊತ್ತು ಬಿಟ್ಟಿದ್ದೆ ನಾನು, ಯಾಕಂತಂದ್ರೆ ಇದು ಆಮೇಲೆ ಮಾಡ್ಕೊಂಡ್ರೆ ಆಯ್ತು ನಮ್ಮ ಹಸ್ಬೆಂಡ್ ಬಂದಮೇಲೆ ಅಂತಂದು ಸ್ವಲ್ಪ ಹೊತ್ತು ಅದನ್ನು ಬಿಟ್ಟಿದ್ದೆ ನಾನು. ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಮತ್ತು ಉಪ್ಪು, ಅದಾದಮೇಲೆ ಒಂದು ಸ್ವಲ್ಪ ಒಂದು ಚಿಟಿಕೆ ಅಷ್ಟು ನಾನು ಇದಕ್ಕೆ ಏನು ಸೋಡಾ ಪುಡಿ ಹಾಕ್ಕೊಳತ್ತೇನೆ ನೋಡಿರಿ. ಇವಾಗ ಸೋಡಾ ಪುಡಿ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಬೆಟ್ರ್ ಅನ್ನಿಸ್ತೈತಿ, ಬಟ್ ನಾನಿಲ್ಲಿ 1 ಕಪ್ 1 ಸ್ಪೂನ್ ಆಗುವಷ್ಟು ಹಾಕ್ಕೊಂಡೇನಿ. ಅದಾದಮೇಲೆ ಸ್ವಲ್ಪ ಅಜ್ವೈನ್ ಹಾಕ್ಕೊಳತ್ತೇನೆ ನಾನು. ಅದಾದಮೇಲೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಅದಾದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಳತ್ತೇನೆ. ಇಷ್ಟೆಲ್ಲ ಹಾಕೊಂಡ್ಮ್ಯಾಗ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ ನೋಡಿರಿ. ಇಲ್ಲಿ ಪೂರ್ತಿಯಾಗಿ ಇವಾಗ ನಾನು ಮಿಕ್ಸ್ ಮಾಡಿಕೊಂಡೆ. ಇಲ್ಲಿ ಎಣ್ಣೆ ಏನಿತ್ತಲ್ಲ ಅದನ್ನು ಮಾರ್ನಿಂಗ್ ಸ್ವಲ್ಪ ನಾವು ನಮ್ಮ ಮಮ್ಮಿ ಏನೋ ಮಾಡಿಟ್ಟಿದ್ರೆ ಅದೇ ಎಣ್ಣೆ ಒಳಗನ ನಾನು ಸುಮ್ಮನೆ ಎಣ್ಣೆ ಯಾಕೆ ವೇಸ್ಟ್ ಮಾಡೋದಂತ ಅದೇ ಎಣ್ಣೆ ಒಳಗನ ಈ ಥರ ಬಜ್ಜಿ ಮಾಡಿ ಮಾಡಿ ಬಿಡಾತೇನೆ ನೋಡಿರಿ. ಇವಾಗ ಇದು ಎಷ್ಟು ಎಣ್ಣೆ ಐತಲ್ಲ ಅದ್ರ ಪೂರ್ತಿ ಆಗುವಷ್ಟು ಬೋಂಡಾಗಳನ್ನು ನಾನು ಮಾಡ್ಕೊಂಡು ಬಿಡಾತೇನೆ ಇವಾಗ.
ನೋಡಿ ಫ್ರೆಂಡ್ಸ್, ಇದು ನೋಡಿರಿ ಎಣ್ಣೆ ಎಷ್ಟೈತಲ್ಲ ಅದ್ರ ಪೂರ್ತಿಯಾಗಿ ಬೋಂಡ ಬಿಟ್ಕೊಂಡೆ ನಾನು. ಸ್ವಲ್ಪ ಕಡಿಮೆ ಉರಿ ಒಳಗನ ಬೇಯಿಸ್ಕೊಳತ್ತೀನಿ. ಯಾಕಂತಂದ್ರೆ ಇದು ಜಾಸ್ತಿ ಉರಿ ಹಚ್ಚಿಬಿಟ್ಟು ಜಲ್ದಿ ಜಲ್ದಿ ಬೇಯಿಸ್ಕೊಳಕ್ಕೆ ಹೋದ್ರೆ ಒಳಗೆ ಹಿಟ್ಟೆಲ್ಲ ಹಸಿ ಹಂಗೆ ಇರ್ತೈತಿ ಅಂತ ಅಂದ್ಕೊಂಡೆ ನಾನು. ಸ್ವಲ್ಪ ಉರಿನ ಕಡಿಮೆ ಇಟ್ಬಿಟ್ಟು ಬೇಯಿಸ್ಕೊಳತ್ತೀನಿ ನೋಡಿರಿ. ಇವಾಗ ಇವೆಲ್ಲ ಒಂದು ಸೈಡ್ ಕರ್ದಾವ, ಇನ್ನೊಂದು ಸೈಡ್ ಕರಿಬೇಕಂತಂದು ಹೊಳಿಸಿ ಹಾಕೊಳತ್ತೇನೆ ನಾ. ಇವಾಗ ಯಾವ ಥರ ನಾವು ಬಜ್ಜಿ ಮಾಡ್ತಿರ್ತೀವಲ್ಲ ಅದೇ ಥರ ಬಜ್ಜಿನ ಇದು ಹೊಳಿಸಿ ಹಾಕೊಳ್ಳೋದು ಮತ್ತು ಸ್ವಲ್ಪ ಕಡಿಮೆ ಉರಿ ಒಳಗೆ ಬೇಯಿಸ್ಕೊಳ್ಳೋದು ಮಾಡಬೇಕಷ್ಟೇ ನೋಡಿರಿ. ಇದು ಇವಾಗ ಬೋಂಡ ಎಲ್ಲ ರೆಡಿ ಆಗ್ಯಾವ. ಇದನ್ನು ಒಂದು ಪ್ಲೇಟಿಗೆ ನಾನು ಎತ್ತಿಟ್ಕೊಳತ್ತೀನಿ. ಅದಾದಮೇಲೆ ಇದಕ್ಕೆ ಸ್ವಲ್ಪ ಕಾಂಬಿನೇಷನ್ ಯಾವುದಾದ್ರೂ ಚಟ್ನಿ ಮಾಡ್ಕೋಬೇಕಲ್ಲ, ಹೀಗಾಗಿ ನಾನು ಚಟ್ನಿ ಮಾಡ್ಬೇಕಂತಂದು ಒಂದು ಸೈಡಿಗೆ ಚಟ್ನಿ ಕೂಡ ರೆಡಿ ಮಾಡ್ಕೊಳಕ್ಕೆ ಎಲ್ಲ ಹಾಕ್ಕೊಂಡೆ ಇಟ್ಕೊಂಡೇನಿ. ಇದಕ್ಕೆ ಯಾವ ಚಟ್ನಿ ಮಾಡ್ಕೋತೇನೆ ಅನ್ನೋದು ಕೂಡ ನಾನು ತೋರಿಸ್ತೇನೆ ಬರ್ರಿ. ಇವಾಗ ಚಟ್ನಿ ಯಾವ ಥರ ಮಾಡ್ಕೋತೇನೆ ಅನ್ನೋದು ಕೂಡ ತೋರಿಸ್ತೇನೆ ಬರ್ರಿ ನೋಡೋಣ್ರಿ. ಈ ಥರ ಎಲ್ಲ ಬೋಂಡ ಎಲ್ಲ ರೆಡಿ ಆಗ್ಯಾವ ನೋಡಿರಿ. ಇಲ್ಲಿ ಎಷ್ಟು ಮೃದುವಾಗಿ ಮತ್ತು ಒಂಥರ ಬ್ಯಾರೆ ಆ ಬೋಂಡಕ್ಕೆ ಕಡಲೆ ಹಿಟ್ಟಿನ ಬೋಂಡಕ್ಕಿಂತನೂ ಸ್ವಲ್ಪ ಟೇಸ್ಟಿಯಾಗಿ ಬ್ಯಾರೆನೇ ಇರ್ತಾವೆ ನೋಡಿರಿ. ಇವಾಗ ಒಂದು ಜಾರ್ ತೊಗೊಂಡೆ ನಾನು. ಆ ಜಾರ್ ತೊಗೊಂಡ್ಬಿಟ್ಟು ಸ್ವಲ್ಪ ಪುಟಾಣಿನ ಹಾಕೊಳತ್ತೀನಿ. ಪುಟಾಣಿ ಆದ್ಮ್ಯಾಗ ಇದಕ್ಕೆ ಒಂದು ಎರಡು ಮೂರು ಮೆಣಸಿನ್ಕಾಯಿ ಹಾಕೊಳತ್ತೀನಿ. ಇವು ಜಾಸ್ತಿ ಖಾರ ಇಲ್ಲ, ಹೀಗಾಗಿ ನಾನು ಒಂದು 3 ಮೆಣಸಿನ್ಕಾಯಿ ಹಾಕೊಳತ್ತೀನಿ. ಅದಾದಮೇಲೆ ಸ್ವಲ್ಪ ಶುಂಠಿ ಮತ್ತು ಏನು ಕೊತ್ತಂಬರಿ ಸೊಪ್ಪನ್ನ ಎರಡೂ ಕೂಡ ಹಾಕೊಳತ್ತೀನಿ. ಅದಾದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕೊಳತ್ತೀನಿ ಇದಕ್ಕೆ. ನೆಕ್ಸ್ಟ್ ಹೀಗೆ ನಾನು ಏನು ಹಾಕೋತೀನಿ ಅಂತಂದ್ರೆ ಸ್ವಲ್ಪ ಕೊಬ್ಬರಿ ಹಾಕೋತೀನಿ. ಅದಾದಮೇಲೆ ಇದಕ್ಕೆ ಒಂದೆರಡು ಬೆಳ್ಳುಳ್ಳಿ ಹೆಸ್ರು ಹಾಕ್ಕೊಳತ್ತೀನಿ ನೋಡಿರಿ. ಇದಕ್ಕೆ ನಾನು ಪುದೀನ ಸೊಪ್ಪು ಕೂಡ ಹಾಕೊಳತ್ತೀನಿ. ಈ ಪುದೀನ ಸೊಪ್ಪನ್ನ ನಾವು ಆಲ್ರೆಡಿ ಫ್ರಿಜ್ ಒಳಗೆ ವಾಶ್ ಮಾಡೇ ಇಟ್ಕೊಂಡಿರ್ತೀವಿ. ಹೀಗಾಗಿ ಇದನ್ನು ಆಮೇಲೆ ಮತ್ತೆ ವಾಶ್ ಮಾಡಿ ಏನು ಹಾಕಾತಿಲ್ಲ, ನಾನು ಡೈರೆಕ್ಟಾಗಿ ಹಾಕಾತೀನಿ ನೋಡಿರಿ. ಇವಾಗ ನಮಗೆ ಯಾವ ಪ್ರಮಾಣದೊಳಗೆ ಬೇಕಲ್ಲ ಆ ಪ್ರಮಾಣದೊಳಗೆ ನಾವು ಹಾಕೋಬೋದು ಇದನ್ನು. ಇದ್ರದ್ದು ಸ್ಮೆಲ್ ಯಾರಿಗೆ ಜಾಸ್ತಿ ಇಷ್ಟ ಆಗ್ತೈತಿ ಅವ್ರು ಸ್ವಲ್ಪ ಜಾಸ್ತಿ ಹಾಕೋಬೋದು, ಕಡಿಮೆ ಬೇಕಾದವ್ರು ಕಡಿಮೆ ಹಾಕೋಬೋದು. ಅದಾದಮೇಲೆ ಸ್ವಲ್ಪ ಇದಕ್ಕೆ ಜೀರಿಗೆ ಹಾಕೊಳತ್ತೀನಿ ನೋಡಿರಿ. ಇವಾಗ ಜೀರಿಗೆ ಎಲ್ಲ ಹಾಕಿಬಿಟ್ಟು ಅದಾದಮೇಲೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ರುಬ್ಕೊಂಡ್ಬಿಟ್ರೆ ಚಟ್ನಿನೂ ಕೂಡ ರೆಡಿ ಆಗ್ತೈತಿ. ಇದ್ರ ಬೋಂಡಾಕ ಕಾಂಬಿನೇಷನ್ ಸೂಪರ್ ಆಗಿರ್ತೈತಿ ಅಂತಲೇ ಹೇಳ್ಬೋದು. ಮೊಸರು ಬೇಕಾದವ್ರು ಮೊಸರು ಕೂಡ ಹಚ್ಕೊಂಡು ತಿನ್ಬೋದು. ಸರಿ ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಟಾಟಾ, ಬಾಯ್ ಬಾಯ್.